ಗುನ್ನಾಳ ಸರ್ಕಾರಿ ಪಾಲಿಟೆಕ್ನಿಕ್ ವಿದ್ಯಾರ್ಥಿಗಳಿಗೆ ಉಚಿತ ಲ್ಯಾಪ್ಟಾಪ್. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಗುನ್ನಾಳ ಗ್ರಾಮದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಉಚಿತ ಲ್ಯಾಪ್ಟಾಪ್. ಸರ್ಕಾರದಿಂದ ಬಂದಿರುವ ಹದಿನೈದು ಲ್ಯಾಪ್ಟಾಪ್ ಅನ್ನು ಕಾಲೇಜು ಪ್ರಾಂಶುಪಾಲರು ವಿದ್ಯಾರ್ಥಿಗಳಿಗೆ ಹಂಚಿಕೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹದಿನೈದು ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಬಂದಿರುವ ಉಚಿತ ಲ್ಯಾಪ್ಟಾಪ್ಗಳನ್ನು ಕಾಲೇಜು ಪ್ರಾಂಶುಪಾಲ ರೇವಣ್ಣ ಸಿದ್ದಯ್ಯ ಮಲಗತ್ತಿ ಅವರು ಫಲಾನುಭವಿ ವಿದ್ಯಾರ್ಥಿಗಳಿಗೆ ಹಂಚಿಕೆ ಮಾಡಿದರು. ಬಳಿಕ ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪ್ರಥಮ ವರ್ಷದಿಂದ ಫೈನಲ್ ಇಯರ್ ವರೆಗೆ ಅಡ್ಮಿಷನ್ ಹೊಂದಿರುವ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಯೋಜನೆ ಲಾಭ. ಈ ವರ್ಷ ಹದಿನೈದು ವಿದ್ಯಾರ್ಥಿಗಳು ಫಲಾನುಭವಿ. ಆ ಫೈನಲ್ ಇಯರ್ ಹದಿನೈದು ವಿದ್ಯಾರ್ಥಿಗಳಿಗೆ ಇಂದು ಉಚಿತ ಲ್ಯಾಪ್ಟಾಪ್ ಕೊಡಲಾಗಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಸಹಕಾರವಾಗುವುದು. ಇದರ ಸದುಪಯೋಗ ಪಡೆದುಕೊಳ್ಳಿ ಮತ್ತು ಮಾದರಿಯ ವಿದ್ಯಾರ್ಥಿಗಳಾಗಿ ಎಂದು ಹೇಳಿದರು ಮತ್ತು ಇದರಿಂದ ನಿಮ್ಮ ವಿದ್ಯಾರ್ಥಿ ಭವಿಷ್ಯ ಉಜ್ವಲವಾಗಲಿ ಎಂದು ಹಾರೈಸಿದರು. ಬಳಿಕ ವಿದ್ಯಾರ್ಥಿನಿ ಮಾತನಾಡಿ, ನಮ್ಮ ಸರ್ಕಾರಿ ಪಾಲಿಟೆಕ್ನಿಕ್ ಗುನ್ನಾಳ ಕಾಲೇಜ್ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಉಚಿತ ಲ್ಯಾಪ್ಟಾಪ್ ಅನ್ನು ನಮಗೆ ಕೊಟ್ಟಿರುವವರು, ಅದರ ಪ್ರಕಾರ ನಮ್ಮ ಪ್ರಾಂಶುಪಾಲರು ಲ್ಯಾಪ್ಟಾಪ್ ನಮಗೆ ಕೊಟ್ಟಿರುವುದು ನಮ್ಮೆಲ್ಲರಿಗೂ ತುಂಬಾ ಸಂತೋಷ ತಂದಿದೆ. ನಮ್ಮ ಮುಂದಿನ ವಿದ್ಯಾಭ್ಯಾಸಕ್ಕೆ ತುಂಬಾ ಪ್ರಯೋಜನವಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾಲೇಜ್ ಸಿಬ್ಬಂದಿಗಳಾದ ಚಂದ್ರಶೇಖರ್ ಸುಂಕದ್ ಹಾಗೂ ಕಾಲೇಜ್ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಸಿಎ ಆದಿ, ಪ್ರಜಾಪವರ್ ಟಿವಿ, ಯಲಬುರ್ಗಾ.
ಆ, ಪ್ರಥಮ ವರ್ಷಕ್ಕೆ ಪ್ರವೇಶ ಪಡೆದಿರ್ತಕ್ಕಂಥ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ವಿದ್ಯಾರ್ಥಿಗಳಿಗೆ ಆ, ಒಟ್ಟು ಅವ್ರು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಿಂದ ಹಿಡಿದು ಇಲ್ಲಿವರೆಗೂ ಫೈನಲ್ ಇಯರ್ಗೂ ಅಡ್ಮಿಷನ್ ತೊಗೊಂಡಿರ್ಬೇಕು ಅಂತ ವಿದ್ಯಾರ್ಥಿಗಳಿಗೆ ಆ, ಸರ್ಕಾರ ಏನು ಮಾಡಿದೆಪ್ಪ ಅಂತಂದ್ರೆ ಆ, ಉಚಿತವಾಗಿ ಲ್ಯಾಪ್ಟಾಪ್ನ ಕೊಟ್ಟಿದೆ. ಸೊ ಈ ನಮ್ಮ ಸಂಸ್ಥೆಗೆ ಒಟ್ಟು ಹದಿನೈದು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಬಂದಿದೆ. ಅದನ್ನು ನಾವು ಹಂತ ಹಂತವಾಗಿ ವಿದ್ಯಾರ್ಥಿಗಳಿಗೆ ಆ, ವಿತರಣೆ ಮಾಡ್ತಾ ಇದ್ದೀವಿ. ಸೊ ಎಲ್ಲ ವಿದ್ಯಾರ್ಥಿಗಳು ಈ ಲ್ಯಾಪ್ಟಾಪ್ನ ತಗೊಂಡು ಚೆನ್ನಾಗಿ ಓದಿ ಅದನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತಂದು ನಾನು ಅವ್ರಿಗೆ ಆಶಿಸಿ, ನಿಮ್ಮ ಮುಂದಿನ ಭವಿಷ್ಯ ಒಳ್ಳೆಯದಾಗಿರಲಿ ಅಂತಂದು ಹೇಳಿ, ಸೊ ಇದನ್ನು ಉಪಯೋಗ ಮಾಡಿಕೊಂಡು ಇದರಿಂದ ನಿಮ್ಮ ಭವಿಷ್ಯವನ್ನು ಉಜ್ವಲವಾಗಿ ರೂಪಿಸ್ಕೊಳ್ಳಿ ಅಂತಂದು ಹೇಳ್ತೇನೆ.
ಹ್ಞೂ ನೀ.
ಈಗ ಫೈನಲ್ ಇಯರ್ ನಮ್ಮದು. ಸರ್ಕಾರದಿಂದ ನಮಗೆ ಉಚಿತವಾಗಿ ಲ್ಯಾಪ್ಟಾಪನ್ನು ಬಂದಿದೆ. ಅದಕ್ಕೆ ನಮ್ಮ ಪ್ರಿನ್ಸಿಪಲ್ ಸರ್ ಮಾರ್ಗಿತಿಯವ್ರು ಸರ್ ನಮಗೆ ಉಚಿತ ಸರ್ಕಾರದಿಂದ ಬಂದಿರೋಂಥ ಲ್ಯಾಪ್ಟಾಪನ್ನು.